ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕನ್ನಡ ಮಾಸ್ಟರ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಒಂದು ವೇಳೆ ನೀವು ನಿಮ್ಮ ಜೀವನದಲ್ಲಿ ಹೊಸದಾಗಿ ಏನಾದರೂ ಕಲಿಯಲು ಇಷ್ಟಪಡೋದಾದರೆ ಚಾನಲ್ಗೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಂಬತ್ತೆರಡು ವರ್ಷಗಳ ನಂತರ ಮಹಾಶಿವರಾತ್ರಿಯ ಹಬ್ಬದ ದಿನ ಒಂದು ಅಪರೂಪವಾದ ಸಂಯೋಗ ನಡೆಯಲಿದೆ. ಎಂಟು ಮಾರ್ಚ್ ಶುಕ್ರವಾರ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮಹಾಶಿವರಾತ್ರಿಯ ಹಬ್ಬ ಈ ಐದು ರಾಶಿಯ ಜನರಿಗೆ ಲಾಟರಿ ಹೊಡೆಯಲಿದೆ ಅಂತಲೇ ಹೇಳ್ಬೋದು. ಹೌದು ಸ್ನೇಹಿತರೆ, ಭಗವಂತನಾದ ಶಿವನ ಆಶೀರ್ವಾದ ಕಾರಣದಿಂದಾಗಿ ಎಂಟನೆಯ ಮಾರ್ಚ್ ರಾತ್ರಿಯ ದಿನದಂದು ಒಂದು ಅದ್ಭುತವಾದ ಸಂಯೋಗ ನಡೆಯಲಿದೆ. ಈ ದಿನ ರಾಜಯೋಗ, ಸರ್ವಾರ್ಥ ಸಿದ್ಧಿ ಯೋಗದಂಥ ಹಲವಾರು ಯೋಗಗಳ ನಿರ್ಮಾಣ ಆಗಲಿದೆ. ಅಪರೂಪವಾದ ರಾಜಯೋಗ, ಧನಯೋಗಗಳು ಕೂಡ ಇರುತ್ತವೆ. ಹಾಗಾಗಿ ಇಲ್ಲಿ ಕೆಲವು ರಾಶಿಯವರಿಗಾಗಿ ಇದು ತುಂಬಾ ವಿಶೇಷ ಆಗಲಿದೆ. ಈ ದಿನ ಈ ಐದು ರಾಶಿಯ ಜನರಿಗೆ ಲಾಟರಿ ಹೊಡೆಯಲಿದೆ ಅಂತಲೇ ಹೇಳ್ಬೋದು. ಈ ರಾಶಿಯ ಜನರು ಕೋಟ್ಯಾಧೀಶರಾಗಲಿದ್ದಾರೆ. ಸ್ವತಃ ಭಗವಂತನಾದ ಶಿವನ ಆಶೀರ್ವಾದ ಕೂಡ ಈ ರಾಶಿಯ ಜನರ ಮೇಲೆ ಇರಲಿದೆ. ಈ ಮೂಲಕ ಇವರ ಜೀವನದಲ್ಲಿರುವಂಥ ಎಲ್ಲ ಕಷ್ಟ ದುಃಖಗಳು ದೂರ ಆಗಲಿವೆ. ಇಂದು ನಾವು ನಿಮಗೆ ಎಂಟು ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ರಾತ್ರಿಯಿಂದ ಯಾವ ರಾಶಿಯ ಜನರ ಅದೃಷ್ಟ ಬದಲಾಗಲಿದೆ ಅಂತಲೇ ಹೇಳ್ತೀವಿ. ಹಾಗಾಗಿ ಈ ವಿಡಿಯೋವನ್ನು ನೀವು ಪ್ರಾರಂಭದಿಂದ ಅಂತ್ಯದವರೆಗೆ ನೋಡಿರಿ. ಹಾಗೆ ನಿಮ್ಮ ರಾಶಿ ಯಾವುದಂತ ಕಮೆಂಟ್ನಲ್ಲಿ ಬರೆಯಿರಿ. ವಿಡಿಯೋವನ್ನು ಲೈಕ್ ಮಾಡಿ, ಭಕ್ತಿಯಿಂದ ಕಮೆಂಟ್ ಬಾಕ್ಸ್ನಲ್ಲಿ ಓಂ ನಮಃ ಶಿವಾಯ, ಹರ ಹರ ಮಹಾದೇವ ಅಂತ ಬರೆಯಿರಿ. ಈ ಮೂಲಕ ಅವರ ಆಶೀರ್ವಾದ ನಿಮಗೆ ಸಿಗಲಿ. ಸ್ನೇಹಿತರೆ, ನಮ್ಮ ಹಿಂದೂ ಧರ್ಮದಲ್ಲಿ ಹಲವಾರು ದೇವಾನುದೇವತೆಗಳು ಯಾವ ರೀತಿ ಇದ್ದಾರಂದರೆ ನಾವು ಇವರ ಪೂಜೆ ಪಾಠಗಳನ್ನು ತುಂಬ ವಿಶೇಷವಾದ ರೂಪದಲ್ಲಿ ಮಾಡ್ತೀವಿ. ಇವರಲ್ಲಿ ಭಗವಂತನಾದ ಶಿವನು ಕೂಡ ಒಬ್ಬರಾಗಿದ್ದಾರೆ. ಶಿವಭಕ್ತರೆಲ್ಲ ಇವರ ಆಶೀರ್ವಾದವನ್ನು ಪಡೆಯಲು ಹಗಲು ರಾತ್ರಿ ಎನ್ನದೇ ಪೂಜೆ ಪಾಠಗಳನ್ನು ಮಾಡ್ತಾರೆ. ಇಲ್ಲಿ ಶಿವನಿಗೆ ಅಸಂಖ್ಯಾತ ಭಕ್ತರು ಇದ್ದಾರೆ. ಇವರು ದೇವರ ದೇವ ಮಹಾದೇವರು ಆಗಿದ್ದಾರೆ. ಶಿವನನ್ನು ರುದ್ರ, ನೀಲಕಂಠ, ಭೋಲೆನಾಥ, ಮಹಾದೇವ ಇಂಥ ಹಲವಾರು ಹೆಸರುಗಳಿಂದ ಇವರನ್ನು ಕರೆಯುತ್ತಾರೆ. ಭಗವಂತನಾದ ಶಿವನು ಜಗತ್ತಿನಲ್ಲಿರುವಂಥ ಕೆಟ್ಟದ್ದನ್ನು ನಾಶ ಮಾಡುವಂಥವರು ಆಗಿದ್ದಾರೆ. ಭಗವಂತನಾದ ಶಿವನಿಗೆ ಯಾವ ಆದಿಯೂ ಇಲ್ಲ, ಅಂತ್ಯವೂ ಇಲ್ಲ. ಇವರು ಅನಂತ ರೂಪವಾಗಿದ್ದಾರೆ. ಇವರು ತಮ್ಮ ಭಕ್ತರ ಎಲ್ಲ ಕಷ್ಟಗಳನ್ನು, ತೊಂದರೆಗಳನ್ನು ನಾಶ ಮಾಡ್ತಾರೆ. ಈ ಮಾತಿನ ಅರ್ಥ, ಒಂದು ವೇಳೆ ನೀವು ಚಿಕ್ಕದಾಗಿರುವ ಪೂಜೆ ಮಾಡಿದರೂ ಸಹ ಶಿವನು ನಿಮಗೆ ಬೇಗನೆ ಒಲಿಯುತ್ತಾರೆ. ಜ್ಯೋತಿಷಾಸ್ತ್ರದಲ್ಲಿರುವಂಥ ಮಾಹಿತಿಯ ಅನುಸಾರವಾಗಿ ಮುಂಬರುವಂಥ ದಿನಗಳಲ್ಲಿ ಈ ರಾಶಿಯ ಜನರ ಮೇಲೆ ಶಿವನ ವಿಶೇಷವಾದ ಕೃಪೆ ಇರಲಿದೆ. ಈಶ್ವರನ ಕೃಪೆಯಿಂದ ನಿಮ್ಮ ಜೀವನದಲ್ಲಿ ನೀವು ಯಾವ ರೀತಿಯಾದ ಸಕಾರಾತ್ಮಕ ಬದಲಾವಣೆಗಳನ್ನು ಕಾಣ್ತೀರಾ ಅಂದರೆ ಇವುಗಳ ಬಗ್ಗೆ ನೀವು ಕಲ್ಪನೆ ಮಾಡಿಕೊಂಡಿರಲು ಸಹ ಸಾಧ್ಯವಿಲ್ಲ. ಈ ರಾಶಿಯ ಜನರಿಗೆ ಲಾಟರಿ ಹೊಡೆಯಲಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ಎಂಟು ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ನಂತರ ಈ ರಾಶಿಯ ಜನರ ಮೇಲೆ ಶಿವನ ವಿಶೇಷವಾದ ಕೃಪೆ ಇರಲಿದೆ. ಹಲವಾರು ವರ್ಷಗಳ ನಂತರ ಶಿವನ ಕೃಪೆ ಈ ರಾಶಿಯ ಜನರ ಮೇಲೆ ಬೀಳಲಿದೆ. ಹಲವಾರು ವರ್ಷಗಳ ನಂತರ ಇಲ್ಲಿ ಒಂದು ಯಾವ ರೀತಿಯ ಸಂಯೋಗವು ರಚನೆಯಾಗಲಿದೆ ಅಂದರೆ ಇಲ್ಲಿ ರಾಜಯೋಗ ಆಗಲಿ, ಸರ್ವಾರ್ಥ ಸಿದ್ಧಿಯಂಥ ಯೋಗಗಳು ರಚನೆಯಾಗಲಿವೆ. ಇವುಗಳ ಕಾರಣದಿಂದ ಈ ವರ್ಷದ ಮಹಾಶಿವರಾತ್ರಿಯ ಹಬ್ಬವು ಇನ್ನಷ್ಟು ವಿಶೇಷ ಆಗಲಿದೆ. ಹಾಗಾಗಿ ಈ ರಾಶಿಯ ಜನರಿಗೆ ಇಲ್ಲಿ ಹಲವಾರು ಲಾಭಗಳು ಕೂಡ ಸಿಗುತ್ತವೆ. ಶಿವನ ಕೃಪೆಯಿಂದ ಇವರ ಅದೃಷ್ಟ ಆಕಾಶದಷ್ಟು ಎತ್ತರಕ್ಕೆ ಹೋಗುತ್ತಿದೆ. ಸ್ನೇಹಿತರೆ, ಈ ಲಿಸ್ಟ್ನಲ್ಲಿ ಎಲ್ಲಕ್ಕಿಂತ ಮೊದಲಿಗೆ ಬರುವಂಥ ರಾಶಿ ಮೇಷರಾಶಿ ಆಗಿದೆ. ಹೌದು ಸ್ನೇಹಿತರೆ, ಈ ರಾಶಿಯ ಜನರಿಗೆ ಲಾಟರಿ ಹೊಡೆಯಲಿದೆ ಅಂತಲೇ ಅರ್ಥ ಮಾಡ್ಕೊಳ್ಳಿ. ಒಂದು ವೇಳೆ ನೀವೇನಾದರೂ ಹಗಲು ರಾತ್ರಿ ಕಷ್ಟಪಡ್ತಾ ಇದ್ದರೆ ಇವುಗಳಿಗೆ ತಕ್ಕ ಪ್ರತಿಫಲ ನಿಮಗೆ ಈಗ ಸಿಗಲಿದೆ ಅಂತಲೇ ಅರ್ಥ ಮಾಡ್ಕೊಳ್ಳಿ. ಸಮಾಜದಲ್ಲಿ ನಿಮ್ಮ ಗೌರವ ಘನತೆ ಹೆಚ್ಚಾಗುವುದರ ಜೊತೆಗೆ ಹಲವಾರು ಕ್ಷೇತ್ರಗಳಿಂದ ನಿಮಗೆ ಧನ ಪ್ರಾಪ್ತಿ ಆಗುತ್ತದೆ. ನೀವು ಬಯಸಿದಂಥ ಕಾರ್ಯಗಳಲ್ಲಿ ನಿಮಗೆ ಹೆಚ್ಚಿನ ಲಾಭ ಸಿಗುತ್ತದೆ. ಇಲ್ಲಿ ನೀವು ಏನೇ ನಿರ್ಧಾರಗಳನ್ನು ತೆಗೆದುಕೊಂಡರೂ ಶಿವನ ಕೃಪೆಯಿಂದ ಅವುಗಳಲ್ಲಿ ಬೇಗನೆ ನೀವು ಯಶಸ್ಸನ್ನು ಕಾಣ್ತೀರಾ. ಹಾಗಾಗಿ ಇಲ್ಲಿ ನಿಮಗೆ ಅನೇಕ ಪ್ರಕಾರದ ಧನ ಲಾಭಗಳು ಇರುತ್ತವೆ. ಜೀವನದಲ್ಲಿನ ಕಷ್ಟಗಳೆಲ್ಲ ನಾಶ ಆಗಿ ಅನೇಕ ಪ್ರಕಾರದ ಲಾಭಗಳನ್ನು ಪಡೆದುಕೊಳ್ತೀರಾ. ಒಂದು ವೇಳೆ ಹೊಸ ವ್ಯಾಪಾರ ಬಿಸ್ನೆಸ್ಗಳನ್ನು ನೀವು ಪ್ರಾರಂಭ ಮಾಡಲು ಹೊರಡ್ತಾ ಇದ್ದರೆ ಶಿವನ ಕೃಪೆಯಿಂದ ಅವುಗಳಲ್ಲಿ ನೀವು ಹೆಚ್ಚಿನ ಲಾಭಗಳನ್ನು ಪಡೆದುಕೊಳ್ತೀರಾ. ಶೇರ್ ಮಾರ್ಕೆಟ್ನಂಥ ವಿಷಯಗಳಲ್ಲಿ ಹೆಚ್ಚಿನ ಲಾಭಗಳನ್ನು ನೀವು ಕಾಣ್ತೀರಾ. ಎರಡನೆಯ ರಾಶಿ ಕನ್ಯಾ ರಾಶಿ. ಹೌದು ಸ್ನೇಹಿತರೆ, ಇಲ್ಲಿ ಕನ್ಯಾ ರಾಶಿಯ ಜನರ ಬಗ್ಗೆ ಹೇಳೋದಾದರೆ ಮಹಾಶಿವರಾತ್ರಿಯ ಹಬ್ಬದ ದಿನ ವಿಶೇಷವಾದ ರಾಜಯೋಗದ ನಿರ್ಮಾಣ ಆಗುತ್ತದೆ. ಹಾಗಾಗಿ ಇಲ್ಲಿ ನಿಮ್ಮ ಮೇಲೆ ಶಿವನ ವಿಶೇಷವಾದ ಕೃಪೆ ಕೂಡ ಇರುತ್ತದೆ. ಶಿವನ ಕೃಪೆಯಿಂದ ನಿಮಗೆ ಲಾಟರಿ ಹೊಡೆಯಲಿದೆ ಅಂತಲೇ ಅರ್ಥ ಮಾಡ್ಕೊಳ್ಳಿ. ಒಂದು ಮಾಹಿತಿಯ ಪ್ರಕಾರ ಜಮೀನು ಪ್ರಾಪರ್ಟಿಗಳಂಥ ವಿಷಯಗಳಲ್ಲಿ ಹೆಚ್ಚಿನ ಲಾಭವನ್ನು ನೀವು ಕಾಣ್ತೀರಾ. ಹೊಸ ಮನೆಗಳನ್ನು ಕಟ್ಟೋದಾಗಲಿ, ವಾಹನ ಖರೀದಿ ಮಾಡೋದಾಗಲಿ, ಕುಟುಂಬದಲ್ಲಿ ಸಂತೋಷದ ವಾತಾವರಣ ಕೂಡ ಇರಲಿದೆ. ಹಾಗಾಗಿ ನೀವು ಸಿರಿ ಸಂಪತ್ತನ್ನು ಗಳಿಸಬಹುದು. ಜಾಬ್ನಂಥ ಕ್ಷೇತ್ರಗಳಲ್ಲಿ ಹಣ ಕೂಡ ಹಾಕೋದನ್ನು ಕೂಡ ನೀವು ನೋಡಬಹುದು. ಲೋನ್ಗಳು ಸಿಗುವುದರ ಜೊತೆಗೆ ಬ್ಯಾಂಕ್ ಬ್ಯಾಲೆನ್ಸ್ ಹೆಚ್ಚಾಗುವ ಸಾಧ್ಯತೆ ಕೂಡ ಇರುತ್ತದೆ. ಹಾಗಾಗಿ ಅನೇಕ ಕ್ಷೇತ್ರಗಳಲ್ಲಿ ಧನ ಸಂಪತ್ತಿನಲ್ಲಿ ಲಾಭಗಳನ್ನು ಕಾಣ್ತೀರಾ. ಪ್ರಾಪರ್ಟಿ ಮತ್ತು ಜಮೀನಿನಂಥ ವಿಷಯಗಳಲ್ಲಿ ಹೆಚ್ಚಿನ ಲಾಭಗಳನ್ನು ನೀವು ಕಾಣಬಹುದು. ಒಂದು ವೇಳೆ ನೀವು ಇಲ್ಲಿ ಯಾವುದೇ ನಿರ್ಧಾರಗಳನ್ನು ತೆಗೆದುಕೊಂಡರೂ ಅವುಗಳಲ್ಲಿ ಆರ್ಥಿಕ ಲಾಭಗಳನ್ನು ಕಾಣ್ತೀರಾ. ನೀವು ಮಾಡಿಕೊಂಡಿರುವಂಥ ಯೋಜನೆಗಳಲ್ಲಿ ವಿಶೇಷವಾದ ಮಹತ್ವ ಕೂಡ ಇರುತ್ತದೆ. ಇಲ್ಲಿ ನೀವು ಯಾವುದೇ ನಿರ್ಧಾರಗಳನ್ನು ತೆಗೆದುಕೊಂಡರೂ ಖಂಡಿತವಾಗಿ ಅವುಗಳಲ್ಲಿ ನೀವು ಯಶಸ್ಸನ್ನು ಕಾಣ್ತೀರಾ. ಶಿವನ ಕೃಪೆಯಿಂದ ನಿಮ್ಮ ವೈವಾಹಿಕ ಜೀವನ ಇನ್ನಷ್ಟು ಸುಂದರಗೊಳ್ಳುತ್ತದೆ. ಯಾರಲ್ಲಿ ವಿವಾಹದ ಯೋಗ ತಡವಾಗಿರುತ್ತದೆಯೋ ಅವರಿಗೆ ಮದುವೆಯ ಭಾಗ್ಯ ಬೇಗನೆ ಬರಲಿದೆ. ಶಿವನ ಕೃಪೆಯಿಂದ ನಿಮಗೆ ಉತ್ತಮ ಜೀವನ ಸಂಗಾತಿಯೂ ಸಿಗುತ್ತಾರೆ. ಇನ್ನು ಮೂರನೆಯ ಅದೃಷ್ಟಶಾಲಿ ರಾಶಿಯು ಮಕರ ರಾಶಿ. ಹೌದು ಸ್ನೇಹಿತರೆ, ಮಹಾಶಿವರಾತ್ರಿಯ ದಿನ ರಚನೆಯಾಗುವಂಥ ವಿಶೇಷವಾದ ಯೋಗದ ಕಾರಣದಿಂದಾಗಿ ನಿಮ್ಮ ಜೀವನ ಸುಂದರವಾಗಿ ನಡೆಯಲಿದೆ. ಶಿವನ ವಿಶೇಷವಾದ ಕೃಪೆ ಮಕರ ರಾಶಿಯ ಜನರ ಮೇಲಿದ್ದು ಇಲ್ಲಿ ನಿಮ್ಮ ಪ್ರೇಮ ಸಂಬಂಧವೂ ಕೂಡ ತುಂಬಾ ಚೆನ್ನಾಗಿರುತ್ತದೆ. ಇಲ್ಲಿ ನೀವು ನಿಮ್ಮ ಪ್ರೀತಿ ಪಾತ್ರರಿಗೆ ಒಳ್ಳೆಯ ಉಡುಗೊರೆಗಳನ್ನು ನೀವು ಕೊಡಬಹುದು. ಒಳ್ಳೆಯ ಮಾತುಗಳನ್ನಾಡಿದ್ರೆ ಒಳ್ಳೆಯ ಅವಕಾಶಗಳನ್ನು ಪಡೆದುಕೊಳ್ತೀರಾ. ಶತ್ರುಗಳಂತೂ ನಿಮ್ಮಿಂದ ದೂರನೇ ಇರ್ತಾರೆ. ನೀವು ಅಂದುಕೊಂಡಂತೆ ನಿಮ್ಮ ಸಂಬಂಧಿಕರು ಕೂಡ ನಡೆದುಕೊಳ್ತಾರೆ.
ಹಾಗಾಗಿ ಅವರೊಂದಿಗೆ ನಿಮ್ಮ ವ್ಯವಹಾರ ಚೆನ್ನಾಗಿರುತ್ತದೆ. ಜೊತೆಗೆ ಸಮಾಜದಲ್ಲಿ ಗೌರವ ಘನತೆಯನ್ನು ಹೆಚ್ಚಿಗೆ ಪಡೆದುಕೊಳ್ತೀರಾ. ಶಿವನ ಕೃಪೆಯಿಂದ ಹಲವಾರು ಸ್ಥಳಗಳಿಂದ ನಿಮಗೆ ಧನ ಲಾಭ ಆಗುತ್ತದೆ. ಶಿಕ್ಷಣಕ್ಕಾಗಿ ನೀವು ವಿದೇಶ ಪ್ರಯಾಣ ಮಾಡಬಹುದು. ನೌಕರಿಯ ಯೋಗ ಕೂಡ ಇರುತ್ತದೆ. ಎಕ್ಸಾಮ್ಗಳನ್ನು ನೀಡಲು ಒಳ್ಳೆಯ ಅವಕಾಶಗಳು ಸಿಗಲಿದ್ದು ಕಾಂಪಿಟೇಷನ್ ಜೀವನದಲ್ಲಿ ನೀವು ಯಶಸ್ಸನ್ನು ಕಾಣ್ತೀರಾ. ಇನ್ನು ನಾಲ್ಕನೆಯ ಅದೃಷ್ಟಶಾಲಿ ರಾಶಿಯು ಮೀನರಾಶಿ. ಇಲ್ಲಿ ಮೀನರಾಶಿಯ ಜನರ ಅದೃಷ್ಟವಂತೂ ಬದಲಾಗಲಿದೆ. ನಿಮ್ಮ ಅದೃಷ್ಟ ನಿಮ್ಮ ಅಂಗೈಯಲ್ಲಿದ್ದು ಶಿವನ ಕೃಪೆಯಿಂದ ನೀವು ಜೀವನದಲ್ಲಿ ಯಶಸ್ವಿಯಾಗುವುದನ್ನು ಯಾರಿಂದಲೂ ತಡೆಯಲು ಸಾಧ್ಯವಿಲ್ಲ. ಶಿವನ ಕೃಪೆಯಿಂದ ಹಣಕಾಸಿನ ವಿಷಯದಲ್ಲೂ ನೀವು ಹೆಚ್ಚಿನ ಲಾಭಗಳನ್ನು ಕಾಣ್ತೀರಾ. ಧನ ಸಂಪತ್ತಿನ ಆಗಮನದ ಹಲವಾರು ದಾರಿಗಳು ನಿಮಗೋಸ್ಕರ ತೆರೆಯಲಿವೆ. ನಿಮ್ಮ ಜೀವನದಲ್ಲಿ ಬಂದಿರುವಂಥ ಎಲ್ಲ ಕಷ್ಟ ಸಮಸ್ಯೆಗಳು ದೂರ ಆಗಿ ಇಲ್ಲಿ ಯಾವ ಕಾರ್ಯಗಳ ಮೇಲೆ ನೀವು ಕೆಲಸ ಮಾಡ್ತೀರಾ ಅವುಗಳಲ್ಲಿ ಹೆಚ್ಚಿನ ಲಾಭವನ್ನು ನೀವು ಕಾಣ್ತೀರಾ. ಸಮಾಜದಲ್ಲಿ ಗೌರವ ಸಿಗುವುದರ ಜೊತೆಗೆ ಕುಟುಂಬದವರ ಜೊತೆಗೆ ನೀವು ಒಳ್ಳೆಯ ಸಮಯವನ್ನು ಕಳೆಯುವಿರಿ. ಇಲ್ಲಿ ನೀವು ಧಾರ್ಮಿಕ ಕಾರ್ಯಗಳನ್ನು, ಒಳ್ಳೆಯ ಕಾರ್ಯಗಳನ್ನು ಮಾಡುವಂಥ ಅವಕಾಶವನ್ನು ಪಡೆದುಕೊಳ್ತೀರಾ. ಇನ್ನು ಐದನೆಯ ಅದೃಷ್ಟಶಾಲಿ ರಾಶಿಯು ಮಿಥುನ ರಾಶಿ. ಮಹಾಶಿವರಾತ್ರಿಯ ದಿನ ನಡೆಯುವಂಥ ಈ ಅಪರೂಪವಾದ ಸಂಯೋಗಗಳ ಕಾರಣದಿಂದಾಗಿ ನಿಮಗೆ ಲಾಟ್ರಿ ಹೊಡೆಯಲಿದೆ ಅಂತಲೇ ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ಜಮೀನು, ವಾಹನ, ಪ್ರಾಪರ್ಟಿಗಳನ್ನು ಖರೀದಿ ಮಾಡೋದ್ರಲ್ಲಿ ನಿಮಗೆ ಲಾಭ ಸಿಗಬಹುದು. ಆರೋಗ್ಯದ ದೃಷ್ಟಿಯಿಂದ ಆರೋಗ್ಯದಲ್ಲಿ ಉತ್ತಮವಾದ ಲಾಭಗಳನ್ನು ಕಾಣ್ತೀರಾ. ಹಾಗಾಗಿ ಆರೋಗ್ಯ ಸಮಸ್ಯೆಗಳು ಕೂಡ ಇಲ್ಲಿ ದೂರ ಆಗುತ್ತವೆ. ಅನೇಕ ಸ್ಥಾನಗಳಿಂದ ಧನಲಾಭ ಆಗಿ ಇಲ್ಲಿರುವಂಥ ವಿಶೇಷತೆ ಏನಿದೆ ಅಂದರೆ ಶಿವನ ವಿಶೇಷವಾದ ಕೃಪೆ ಇರುವ ಕಾರಣದಿಂದಾಗಿ ನಿಮ್ಮ ಪ್ರಯತ್ನಗಳಲ್ಲಿ ಯಶಸ್ಸು ಕಾಣುತ್ತದೆ. ಶಿವನ ಕೃಪೆಯಿಂದ ನಿಮ್ಮ ವೈವಾಹಿಕ ಜೀವನ ಕೂಡ ಇಂಪ್ರೂವ್ ಆಗುತ್ತದೆ. ಇಲ್ಲಿ ನಿಮ್ಮ ಜವಾಬ್ದಾರಿಗಳು ಸ್ವಲ್ಪ ಹೆಚ್ಚಾಗಬಹುದು. ಜೊತೆಗೆ ಸಮಾಜದಲ್ಲಿ ನಿಮ್ಮ ಗೌರವ ಕೂಡ ಹೆಚ್ಚಾಗುತ್ತದೆ. ವಿದೇಶದ ಪ್ರಯಾಣ ಮಾಡಿ ನೀವು ಒಳ್ಳೆಯ ಲಾಭಗಳನ್ನು ಗಳಿಸಬಹುದು. ಸ್ನೇಹಿತರೆ, ಈ ಐದು ರಾಶಿಯ ಜನರು ಹೇಗಿದ್ದಾರಂದರೆ ಇವರ ಮೇಲೆ ಶಿವನ ವಿಶೇಷವಾದ ಕೃಪೆ ಇರಲಿದೆ. ಮಾಹಿತಿ ಇಷ್ಟ ಆದರೆ ಓಂ ನಮಃ ಶಿವಾಯ, ಹರ ಹರ ಮಹಾದೇವ ಅಂತ ಕಾಮೆಂಟ್ ಹಾಕಿ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.